ಅದು ದ್ವಾಪರ ಯುಗ. ಭೂಮಿಯ ಮೇಲೆ ಅಧರ್ಮದ ಬಲಗಳು ವೃದ್ಧಿಸುತ್ತಿದ್ದವು. ದೇವತೆಗಳು ತಮ್ಮ ಪ್ರಭಾವ ಕಳೆದುಕೊಂಡಿದ್ದರು. ದುಷ್ಟ ರಾಜರು, ಅಸುರ ಬಲಗಳು ಮತ್ತು ಅಹಂಕಾರದ ಆಳ್ವಿಕೆ ಜನರ ಹೃದಯದಲ್ಲೇ ಕತ್ತಲೆ ತುಂಬಿತ್ತು. ಭೂದೇವಿ ದೇವಲೋಕಕ್ಕೆ ತೆರಳಿ ವಿಷ್ಣುವಿನ ಮುಂದೆ ನಿಂತು ಕೇಳುತ್ತಾಳೆ, ಭಗವನೇ, ನಾನು ಮಾನವರ ಪಾಪದಿಂದ ನಲುಗುತ್ತಿದ್ದೇನೆ, ನನ್ನ ಮೇಲಿನ ಭಾರ ಕಡಿಮೆ ಮಾಡು ಎಂದು ವಿಷ್ಣುವಿನ ಮುಂದೆ ಕೇಳುತ್ತಾಳೆ. ವಿಷ್ಣು ಕರುಣೆಯ ನೋಟದಿಂದ ಹೇಳುತ್ತಾನೆ, ಯಾವಾಗ ಅಧರ್ಮ ಹೆಚ್ಚು ಆಗುತ್ತದೆ ಆಗ ನಾನು ಅವತರಿಸುತ್ತೇನೆ, ಈ ಬಾರಿ ಕೃಷ್ಣನ ರೂಪದಲ್ಲಿ ಎಂದು ವಿಷ್ಣು ಹೇಳುತ್ತಾನೆ. ಅದು ದೇವತೆಗಳಿಗೂ ಆಶಾಭಾವ ತಂದ ಕ್ಷಣವಾಗಿತ್ತು. ಮಧುರೆಯ ರಾಜ್ಯದಲ್ಲಿ ಕಂಸ ಎಂಬ ರಾಜ ಭಯಂಕರ ಶಕ್ತಿಶಾಲಿಯಾಗಿದ್ದ. ಅವನ ಹೃದಯದಲ್ಲಿ ಕ್ರೌರ್ಯ, ಕಣ್ಣುಗಳಲ್ಲಿ ಅಹಂಕಾರವಿತ್ತು. ಅವನ ತಂಗಿ ದೇವಕಿಯ ವಿವಾಹದ ದಿನ ಆಕಾಶದಿಂದ ವಾಣಿಯೊಂದು ಕೇಳಿಸಿತು, ಕಂಸ, ನಿನ್ನ ಮರಣ ನಿನ್ನ ತಂಗಿಯ ಎಂಟನೇ ಮಗನಿಂದನೇ ಆಗುತ್ತದೆ ಎಂದು. ಈ ವಾಕ್ಯ ಕಂಸನ ಕಿವಿಗೆ ಹೋದ ಕ್ಷಣದಿಂದ ಅವನ ಮನಸ್ಸು ಕತ್ತಲಾಯಿತು. ಅವನು ದೇವಕಿಯನ್ನ ಮತ್ತು ಅವಳ ಪತಿಯಾದ ವಸುದೇವನನ್ನ ಕಾರಾಗೃಹಕ್ಕೆ ಹಾಕಿಸಿದ. ಪ್ರತಿ ಶಿಶುವನ್ನ ಹುಟ್ಟುತ್ತಿದ್ದಂತೆಯೇ ಕೊಲ್ಲುತ್ತಿದ್ದ. ಅವನ ಕೈಗಳಲ್ಲಿ ಕರುಣೆ ಎಂಬ ಪದವೇ ಇರಲಿಲ್ಲ. ದೇವಕಿಯ ಎಂಟನೇ ಮಗ ಹುಟ್ಟುವ ರಾತ್ರಿ ಜೋರಾದ ಮಳೆ ಬರುತ್ತಿತ್ತು. ಮೇಘಗಳು ಸಿಡಿಲಿನಂತೆ ಕಂಪಿಸುತ್ತಿದ್ದವು. ಆದರೆ ಆ ಕಾರಾಗೃಹದ ಒಳಗೆ ಆಕಾಶದ ಬೆಳಕು ಹಬ್ಬಿತು. ಅಲ್ಲಿ ಹುಟ್ಟಿದ ಮಗು ನೀಲಿ ಮೈ ಬಣ್ಣದ, ಕಣ್ಣುಗಳಲ್ಲಿ ಶಾಂತಿ ತುಂಬಿದ ವಿಷ್ಣುವಿನ ಅವತಾರದ ಕೃಷ್ಣನಾಗಿದ್ದ. ಆ ಕ್ಷಣದಲ್ಲಿ ಬಾಗಿಲುಗಳು ತಾನೇ ತೆರೆಯುತ್ತವೆ. ಕಾವಲುಗಾರರು ಎಲ್ಲ ಗಾಢ ನಿದ್ರೆಗೆ ಜಾರಿದರು. ವಾಸುದೇವನು ಮಗುವನ್ನ ತೊಟ್ಟಿಲಲ್ಲಿ ಹಿಡಿದು ಕತ್ತಲ ಕಾಡು ಕಡೆಗೆ ಹೊರಡುತ್ತಾನೆ. ಯಮುನಾ ನದಿಯು ಪ್ರಳಯದಂತೆ ಹರಿಯುತ್ತಿದ್ದಳು. ಕೃಷ್ಣನ ಪಾದ ಸ್ಪರ್ಶವಾದ ಕ್ಷಣ ಆ ನದಿಯು ಶಾಂತವಾಗುತ್ತೆ. ವಸುದೇವನು ಗೋಕುಲಕ್ಕೆ ತಲುಪಿ ಆ ಮಗುವನ್ನ ಯಶೋಧ ಮಡಿಲಿಗೆ ಇಟ್ಟು ಬಂದು ಹಿಂದಿರುಗುತ್ತಾನೆ. ಗೋಕುಲದ ಬೆಳ್ಳಿಗೆಯಲ್ಲಿ ಹೊಸ ಅರ್ಥ ಪಡೆದುಕೊಂಡವು ಮುಗ್ಧ ನಗು, ಬಾರುಸಿ ಧ್ವನಿ ಮತ್ತು ಪ್ರೀತಿಯ ಹೊಳೆ. ಕೃಷ್ಣ ಜನರ ಹೃದಯ ಗೆದ್ದನು. ಪೂತನೆ ಎನ್ನುವ ರಾಕ್ಷಸಿಯು ಹಾಲು ಕೊಡೋ ನೆಪದಲ್ಲಿ ಬರುತ್ತಾಳೆ. ಆದರೆ ಕೃಷ್ಣ ಹಾಲು ಕುಡಿಯೋ ಬದಲು ಆಕೆಯನ್ನ ಜೀವವನ್ನೇ ಕೊಂದು ಬಿಡ್ತಾನೆ. ಮತ್ತೆ ಶಕಟಾಸುರ, ತ್ರಿವಾಣಾರ್ತ ಎಲ್ಲರನ್ನೂ ಒಂದು ಕ್ರೀಡೆಯಲ್ಲಿ ನಾಶ ಮಾಡುತ್ತಾನೆ. ಅವನ ಕೃತಿಗಳು ದೇವರ ಲೀಲೆಯಂತಿದ್ದವು. ಸರಳವಾಗಿಯೇ ಅಸಾಮಾನ್ಯವಾಗಿದ್ದ. ಮಥುರೆಯ ಅರಮನೆಗೆ ಒಂದು ಸುದ್ದಿ ತಲುಪುತ್ತದೆ, ಗೋಕುಲದಲ್ಲಿ ಒಂದು ಮಗು ಎಲ್ಲ ಅಸುರರನ್ನ ಕೊಲ್ಲುತ್ತಿದ್ದಾನೆ ಎಂದು. ಕಂಸನ ಕೋಪ ಉಕ್ಕಿತು. ಅವನು ಭಯದಿಂದ ಅಡಗಿಸಲು ನಕ್ಕರೂ ಆತಂಕದ ಕಿರುಚು ಅವನ ಮನಸ್ಸಿನಲ್ಲಿ ಇತ್ತು. ಅವನು ಅಂತಿಮ ನಿರ್ಧಾರ ತೆಗೆದುಕೊಳ್ಳುತ್ತಾನೆ, ಆ ಮಗುವನ್ನೇ ನಾಶ ಮಾಡಬೇಕು ಎಂದು. ಆದರೆ ಯಾರು ಹೋದರೂ ಹಿಂದಿರುಗಿ ಬರದೇ ಇಲ್ಲ. ಕಂಸ ಬಿದ್ದಿದ್ದ ನಿನ್ನೆಯಲ್ಲೇ ವಿಧಿ ಬರೆದಿತ್ತು, ಅವನ ಅಂತ್ಯ ಕೃಷ್ಣನ ಕೈಯಲ್ಲೇ ಎಂದು. ಗೋಕುಲ ನದಿ ತೀರದಲ್ಲಿ ಒಂದು ಬಾರುಸಿ ಧ್ವನಿ ಹಬ್ಬುತ್ತದೆ.
ಆ ಧ್ವನಿಯಲ್ಲಿ ಪ್ರೀತಿ ಇದೆ, ಶಾಂತಿ ಇದೆ, ಆಧ್ಯಾತ್ಮ ಇದೆ. ಗೋಪಿಕಾ ಯುವತಿಯರು ತಮ್ಮ ಕೆಲಸವನ್ನೇ ಮರೆತು ಆ ನಾದದಲ್ಲಿ ದಿಕ್ಕಿಗೆ ಓಡುತ್ತಾರೆ. ಅದು ಕೇವಲ ಪ್ರೇಮವಲ್ಲ, ಅದು ಆತ್ಮದ ತೀವ್ರತೆಯ ಒಂದು ಅಭಿವ್ಯಕ್ತಿ. ಕೃಷ್ಣ ಅವರ ಮನಸ್ಸಿನಲ್ಲಿ ದೇವರು, ಸ್ನೇಹಿತರು, ಪ್ರಿಯರೂ ಆಗಿದ್ದ. ಆ ಬಾರಸಿಯೊಂದು ಜಗತ್ತನ್ನೇ ಪ್ರೇಮದ ಶಾಂತಿಯಿಂದ ಮುಟ್ಟಿಸಿತು. ಕಂಸ ಕೋಪದಿಂದ ಕೃಷ್ಣನನ್ನ ಮಥುರೆಗೆ ಕರೆಸುತ್ತಾನೆ. ಕೃಷ್ಣ ಈಗ ಕಿಶೋರನಾದ ಬಲರಾಮನೊಂದಿಗೆ ಮಥುರೆಗೆ ತೆರಳುತ್ತಾನೆ. ಮಥುರೆಯ ಬೀದಿಗಳು ಕಣ್ಣೀರಿನಿಂದ ತುಂಬಿದವು, ನಮ್ಮ ಗೋವಿಂದ ಹೋಗುತ್ತಾನೆ ಎಂದು. ಅರಮನೆಯಲ್ಲಿ ಕಂಸ ಕುಸ್ತಿ ಸ್ಪರ್ಧೆ ಏರ್ಪಡುತ್ತದೆ. ಆದರೆ ಅದು ಯುದ್ಧವೇ ಆಗಿತ್ತು. ಅಲ್ಲಿ ಕಂಸನ ಕಣ್ಣಿಗೆ ಕೃಷ್ಣನ ನಗು ಅದು ವಿಧಿಯ ನಗು ಆಗಿತ್ತು. ಅಷ್ಟೇ ಕ್ಷಣದಲ್ಲಿ ಕಂಸ ಬಲದಿಂದ ಮುಂದೆ ಹೋಗುತ್ತಾನೆ. ಕೃಷ್ಣ ಅವನ ತಲೆಯನ್ನ ಹಿಡಿದು ನೆಲಕ್ಕೆ ಎಸೆಯುತ್ತಾನೆ. ಅವನು ಕೊನೆಯ ಉಸಿರೆಳೆದ ಕ್ಷಣದಲ್ಲಿ ಲೋಕ ಉಸಿರೆಳೆಯಿತು. ಮಥುರೆಯ ಜನರು ದೇವರೆಂದು ಪೂಜಿಸಿದರು. ಅಧರ್ಮದ ಅಂತ್ಯ, ಧರ್ಮದ ಬೆಳಕು ಮತ್ತೆ ಹೊಳೆಯಿತು. ಕೃಷ್ಣ ನಂತರ ಮಥುರೆಯನ್ನ ಬಿಟ್ಟು ಸಮುದ್ರದ ತೀರದಲ್ಲಿ ದ್ವಾರಕ ಎಂಬ ಹೊಸ ರಾಜ್ಯ ನಿರ್ಮಿಸಿದನು. ಅದು ಶಾಂತಿಯ ಪ್ರತೀಕವಾಗಿತ್ತು. ಅಲ್ಲಿ ನ್ಯಾಯ, ಜ್ಞಾನ, ಪ್ರೀತಿ ಎಲ್ಲವೂ ಒಂದೇ ರೀತಿಯಾಗಿ ಹರಡಿತು. ಕೃಷ್ಣ ಕೇವಲ ದೇವರಲ್ಲ, ರಾಜಕಾರಣದ ತಂತ್ರಜ್ಞನೂ ಆಗಿದ್ದ. ಆ ಸಮಯದಲ್ಲಿ ಹಸ್ತಿನಾಪುರದಲ್ಲಿ ಪಾಂಡವರು ಮತ್ತು ಕೌರವರ ಮಧ್ಯೆ ಶಕ್ತಿಯ ಹೋರಾಟ ಆಗಿತ್ತು. ಕೃಷ್ಣ ಇಬ್ಬರಿಗೂ ಸಮವಾಗಿ ನಡೆದುಕೊಂಡರೂ ವಿಧಿಯು ಸ್ಪಷ್ಟವಾಗಿತ್ತು, ಯುದ್ಧ ತಪ್ಪಿಸಲಾಗದು ಎಂದು. ಅರ್ಜುನ ಮತ್ತು ಕೃಷ್ಣರ ಬಾಂಧವ್ಯ ಅದೇ ಸಮಯದಲ್ಲಿ ಅಮರವಾದ ಕಥೆಯಾಗಿತ್ತು. ಯುದ್ಧ ಭೂಮಿಯಲ್ಲಿ ಅರ್ಜುನ ತನ್ನ ಬಾಣವನ್ನ ಕೆಳಗಿಡಿಯುತ್ತಾನೆ. ನನ್ನ ಬಂಧುಗಳು ಕೊಲ್ಲೋದು ಪಾಪ ಅಲ್ಲವೇ ಎಂದು ಪ್ರಶ್ನಿಸುತ್ತಾನೆ. ಕೃಷ್ಣ ನಗುತ್ತಾ ಹೇಳುತ್ತಾನೆ, ಅರ್ಜುನ, ನೀನು ಯೋಧನಾಗಿ ಹುಟ್ಟಿದ್ದೀಯ, ಕರ್ತವ್ಯ ನಿನ್ನ ಧರ್ಮ, ಹಾಗಾದರೆ ಯುದ್ಧವೇ ನಿನ್ನ ಯೋಗ ಎಂದು. ಈ ಮಾತಿನಿಂದಲೇ ಪ್ರಾರಂಭವಾಗುತ್ತೆ ಭಗವದ್ಗೀತೆ. ಕೃಷ್ಣ ಹೇಳುತ್ತಾನೆ, ನಿನ್ನ ಕೆಲಸ ಮಾಡು, ಫಲದ ಆಸೆ ಬಿಡು. ಯಾವಾಗ ಧರ್ಮ ಕುಗ್ಗುತ್ತದೆ ಆಗ ನಾನು ಅವತರಿಸುತ್ತೇನೆ. ಆತ್ಮ ಅಮರ, ಶರೀರ ತಾತ್ಕಾಲಿಕ ಎಂದು. ಈ ಮಾತುಗಳಿಂದ ಅರ್ಜುನ ಮತ್ತೆ ಧೈರ್ಯ ಪಡೆಯುತ್ತಾನೆ. ಅವನ ಕಣ್ಣುಗಳಲ್ಲಿ ಶಕ್ತಿ, ಹೃದಯದಲ್ಲಿ ಗೀತೆಯ ನಾದ ಕೇಳುತ್ತಿತ್ತು. ಕುರುಕ್ಷೇತ್ರದ ನೆಲ ಬಾಣಗಳಿಂದ ಕಂಪಿಸುತ್ತಿತ್ತು. ಧರ್ಮ ಮತ್ತು ಅಧರ್ಮದ ಮುಖಾಮುಖಿಯಾಗಿತ್ತು. ಕೃಷ್ಣ ಯುದ್ಧದ ಮಧ್ಯೆ ಶಾಂತವಾಗಿ ನಿಂತಿದ್ದ. ಅವನ ಕೈಯಲ್ಲಿ ಶಂಖ, ಕಣ್ಣಲ್ಲಿ ನಿಶ್ಚಯ, ಇದು ಲೋಕದ ಪುನರ್ಜನ್ಮದ ಕ್ಷಣ ಎಂದು. ದುರ್ಯೋಧನ ಮತ್ತು ಕರ್ಣ ಬಲಿಷ್ಠರಾಗಿದ್ದರು, ವಿಧಿಯ ಎದುರು ಕುಸಿದಿದ್ದರು. ಅರ್ಜುನ ಧರ್ಮದ ಪರ ಹೋರಾಡುತ್ತಾನೆ, ಕೃಷ್ಣ ಮಾರ್ಗದರ್ಶಕನಾಗುತ್ತಾನೆ. ಅಂತಿಮವಾಗಿ ದುಷ್ಟರು ನಾಶವಾಗುತ್ತಾರೆ, ಪಾಂಡವರು ಜಯ ಸಾಧಿಸುತ್ತಾರೆ. ಯುದ್ಧದ ನಂತರ ಕೃಷ್ಣ ಧರ್ಮದ ನೂತನ ಅರ್ಥವನ್ನು ತಿಳಿಸುತ್ತಾನೆ. ಯುದ್ಧ ಕೇವಲ ಆಯುಧದಿಂದಲ್ಲ, ಮನಸ್ಸಿನಿಂದ ಕೂಡ ನಡೆಯಬೇಕು ಎಂದು.
ಅದು ಲೋಕದ ಪಾಠ. ಸತ್ಯದ ಪರ ನಿಲ್ಲುವುದು ಯುದ್ಧಕ್ಕಿಂತ ದೊಡ್ಡದು. ವರ್ಷಗಳು ಕಳೆಯುತ್ತವೆ. ಕೃಷ್ಣ ವೃದ್ಧನಾಗುತ್ತಾನೆ. ದ್ವಾರಕೆಯು ಈಗ ಮೌನದ ನಗರವಾಗಿತ್ತು. ಒಂದು ದಿನ ಕಾಡಿನಲ್ಲಿ ವಿಶ್ರಾಂತಿಯಾಗಿದ್ದ ಕೃಷ್ಣನ ಕಾಲಿಗೆ ಒಂದು ಬಾಣ ತಗುಲುತ್ತದೆ. ಬೇಟೆಗಾರ ತಪ್ಪಾಗಿ ಕೃಷ್ಣನ ಕಾಲಿಗೆ ಬಾಣವನ್ನು ಹೊಡೆದಿದ್ದ. ಆದರೆ ಕೃಷ್ಣ ನಗುತ್ತಾ, ನನ್ನ ಕಾಲ ಮುಗಿದಿದೆ, ಆದರೆ ನನ್ನ ಮಾತುಗಳು ಕಾಲಕ್ಕಿಂತಲೂ ಶಾಶ್ವತ ಎಂದು ಹೇಳುತ್ತಾನೆ. ಕೃಷ್ಣ ಹೇಳಿದ ಪ್ರತಿಯೊಂದು ಶಬ್ದ ಈಗಲೂ ಜೀವಂತವಾಗಿದೆ. ಗೀತೆ ಕೇವಲ ಪವಿತ್ರ ಗ್ರಂಥವಲ್ಲ, ಅದು ಬದುಕಿನ ಮಾರ್ಗ. ಅವನ ಸಂದೇಶ ಏನಂದ್ರೆ ಪ್ರೀತಿ, ಧರ್ಮ ಮತ್ತು ಜ್ಞಾನ ಮಾತ್ರ. ಕೃಷ್ಣನ ಜೀವನವೇ ಪರಸ್ಪರ ಒಂದು ವೈಪರೀತ್ಯ. ಒಂದು ಬದಿಯಲ್ಲಿ ಬಾರುಸಿಯ ನಾದ, ಮತ್ತೊಂದು ಬದಿಯಲ್ಲಿ ಚಕ್ರದ ಗರ್ಜನೆ. ಆದರೆ ಇವೆರಡೂ ಒಂದೇ ಸತ್ಯ ಹೇಳುತ್ತದೆ, ಸತ್ಯವೊಂದೇ ಶಾಶ್ವತ ಎಂದು. ಕೃಷ್ಣ ನಮ್ಮೊಳಗಿನ ಧರ್ಮದ ಧ್ವನಿ. ಅವನಿಗೆ ನಾವು ಕಲಿಯಬೇಕಾದದ್ದು ನಮ್ಮ ಕರ್ತವ್ಯ ಮಾಡುವುದು, ಪ್ರೀತಿಯನ್ನ ಉಳಿಸಿಕೊಳ್ಳುವುದು ಮತ್ತು ಸತ್ಯವನ್ನ ಹಿಡಿಯುವುದು ಅಷ್ಟೇ. ಕೃಷ್ಣನ ಧ್ವನಿಯಲ್ಲಿ ಆ ಅಂತಿಮ ಪಾಠ ಇರುತ್ತದೆ, ಯೋಗಂ ಕರ್ಮಸು ಕೌಶಲಂ, ಕರ್ಮದಲ್ಲಿ ನಿಪುಣತೆಯೇ ಯೋಗ ಎಂದು. ನಮಸ್ಕಾರ.